ಉತ್ತರ ಕರ್ನಾಟಕದಿಂದ 96 ಶಾಸಕರು, 70 ಶಾಸಕರ ಹತ್ರ ಕಾಂಗ್ರೆಸ್ದವರು ಅದಾರ, ಅದ್ರಾಗ 60 ಮಂದಿ ಸೋಲ್ತಾರ 28ಕ್ಕೆ. ಬರ್ದಿಟ್ಕೋರಿ ಇದನ್ನ. 96 ಶಾಸಕರಲ್ಲಿ 87 ಶಾಸಕರನ್ನು ಆರಿಸಿ ತಂದಂಥ No. 1 News kannada ಇದೇ ಜವಾರಿ ಕಾಕಾನ ಬಳಸ್ಕೊಂಡ್ರಿ, ನಿಮ್ಮ ಕ್ಷೇತ್ರಗಳಲ್ಲಿ ಪ್ರಚಾರ ಮಾಡ್ಕೊಂಡ್ರಿ. ಈಗ ನಿಮ್ಮ ಕಾರ್ಯಕರ್ತರನ್ನ ತುಳಿಯಾಕತ್ತೀರಿ. ಆ ಕಾರ್ಯಕರ್ತರು ಬಂದು ಹೇಳಾಕತ್ತಾರ, ನೀನು ಆರಿಸಿ ಇವನನ್ನ ಗೆಲ್ಲಿಸು ಅಂತ ಹೇಳಿದ ಕಾಕ ನಮಗೆ ಮೋಸ ಮಾಡಾಕತ್ತಾನ MLA ಮಂತ್ರಿ, ಅವನಿಗೆ ಈಗ ಶಡ್ಡು ಹೊಡಿಬೇಕಾಗೈತಿ, ಹಂಗಾದ್ರೆ ನೀ ಏನು ಮಾಡ್ತೀಯ ಅಂದಾಗ ಸೋಲ್ತಾರಂತ ಹೇಳಿದ್ದೀನಿ. ಇದೇ 2023ರಲ್ಲಿ ಯಾರ್ಯಾರನ್ನು ಗೆಲ್ಲಿಸಿದ್ದಿ ಕಾಕ? ಇದೇ ಕಡಕ ಜವಾರಿ ಕಾಕ 28ರಾಗ ಗ್ರೌಂಡ್ ನೆಟ್ವರ್ಕ್ ಇಳಿತಾನ, ಮತ್ತು ಆ ಶಾಸಕನ ಸೋಲ್ಸುವಂಥ ಶಕ್ತಿ ತಯಾರು ಮಾಡ್ತಾನ. ಆ ಶಾಸಕಗೆ ಸೊಕ್ಕ ಬಂದೈತಿ. ಮೊದಲು ಅಂಗಲಾಚಿ ಬಂದ, ಮತ ಕೇಳಿದ, ಕಾಲ ಬಿದ್ದ, ಸರ್ವಾಂಗೀಣ ಸುಂದರೀಕರಣ ಮಾಡ್ತೀನಿ, ಅಭಿವೃದ್ಧಿ ಮಾಡ್ತೀನಿ, ಕಾರ್ಯಕರ್ತರನ್ನ ಕಳ್ಕೊಳ್ಳೋದಿಲ್ಲ ಅಂತೇಳಿ. ಅದೇ ಕಾರ್ಯಕರ್ತನ ಒಂದು ಮದುವೆ ಸಮಾರಂಭ ಆಗಲಿ, ದುಃಖದ ಸಮಾರಂಭ ಆಗಲಿ, ಸಾವಿನ ಸಮಾರಂಭದ ಅಲ್ಲಿ ಹಾಜರಿಲ್ಲ. ಫೋನ್ ಮಾಡಿ ಕೇಳಿದ್ರೆ ಔಟ್ ಆಫ್ ಸ್ಟೇಷನ್, ಹೊರ ರಾಜ್ಯದಾಗದನ್ನು. ಏನು ಪ್ರವಾಸ ಮಾಡಕ್ಕೆ ಹೋಗಿದ್ದೀವಿ ಹೊರ ರಾಜ್ಯದಾಗ? ಅಲ್ಲೇ ಎಸ್ಪೆಟ್ ಆಡ್ಕೋತ ಕುಡ್ಕೋತ ಕೂತಿ ನೋಡಿಲ್ಲ. ನೀ ಹೇಳ್ತಿ ಹೊರ ರಾಜ್ಯದಾಗ ಅದನ್ನ ಏನು ಅಧ್ಯಯನ ಮಾಡಕ್ಕೆ ಹೋಗಿದ್ದಿ? ಏನು ಸರ್ಕಾರ ಪರ್ಮಿಷನ್ ತೊಗೊಂಡು ಹೋಗಿದ್ದೆವು? ಎಂಥ ನಕಲಿ ಶಾಸಕರು ಕರ್ನಾಟಕದಲ್ಲಿ ಅದಾರ. ಆ ಶಾಸಕರನ್ನ ಹೆಂಗೆ ಸೋಲ್ಸ್ಬೇಕನ್ನೋದು 27ನೇ ಇಸ್ವಿಯಲ್ಲಿ ಗ್ರೌಂಡ್ ತಯಾರು ಮಾಡ್ತೇನೆ. 28ಕ್ಕೆ ಕಡಕ ಜವಾರಿ ಕಾಕ ಅಖಾಡ ಇಳಿತಾನ್, ಇವ್ರನ್ನೆಲ್ಲರನ್ನೂ ಸೋಲಿಸಿ ಹೊಸ ಶಾಸಕನ ಆರ್ಸೋಣ, ಅದಕ್ಕೆ ತಯಾರಿ ಮಾಡ್ಕೋರಿ. ಇವ್ರದ್ದು ಪಾಪದ ಕೊಡ ತುಂಬೈತಿ. ಅದೆಂಗೆ ತುಂಬೈತಂತಿ? ದುಡ್ಡಿಗೆ ಬೆನ್ನೈತಾರ, ತಮ್ಮ ತಮ್ಮ ಕ್ಷೇತ್ರದಾಗ ಓಸಿ ಬರ್ಸಾತಾರ, ಗ್ಯಾಂಬ್ಲಿಂಗ್ ಬರ್ಸಾತಾರ, ಶರೇ ಓಪನ್ ಮಾಡ್ಸಾಕತ್ತಾರ, ಏನು ಬೇಕಾದ ಇಲ್ಲಿಗಲ್ ಆಕ್ಟಿವಿಟೀಸ್, ಕಾನೂನು ಬಾಹಿರ ಚಟುವಟಿಕೆ ಮಾಡ್ಸಾಕತ್ತಾರ. ಯಾಕೆ ಮಾಡ್ಸಾಕತ್ತಾರ? ಗ್ರ್ಯಾಂಟ್ ಇಲ್ಲ, ದುಡ್ಡಿಲ್ಲ. Open OC, open gambling, open casino centre ಎಲ್ಲ ಹೆಂಗೆ ಬರಾಕತ್ತಾವ ಇವು? ಈ ಶಾಸಕರನ್ನ ಪಂಗನಾಮ ಹಾಕೋ ಸಲುವಾಗಿ ಕಾರ್ಯಕರ್ತರು ತಯಾರಾಗಬೇಕು. ಕಾರ್ಯಕರ್ತರಿಗೆ ಶಕ್ತಿ ತುಂಬಿನಿ, ಕಾರ್ಯಕರ್ತರಿಗೆ ಹೇಳಿದ್ನಿ, ಈ ಶಾಸಕನ ಆರಿಸ್ತಾರ್ರಿ, ಇವ್ ಶಾಸಕ ಅಕ್ಕನ ಮಂತ್ರಿ ಅಕ್ಕನ ಒಳ್ಳೇದು ಮಾಡ್ತಾನಂತೇಳಿ. ಆದ್ರೆ ನಾವು ಮಾಡಲಿಲ್ಲ. ಆ ಶಾಸಕ ನಿಮಗೆ ಮೋಸ ಮಾಡಿದ. ಈಗ ಆ ಶಾಸಕ ಮನೆಯಲ್ಲಿ ಇದ್ದರೂ ಸಹಿತ ಹೊರಗೆ ಹೋಗ್ಯಾನಂತ ನಿಮಗೆ ಹೇಳಾಕತ್ತಾರೆ. ನೀವು ನನಗೆ ಹೇಳಾಕತ್ತೀರಿ ಫೋನ್ ಮಾಡಿ. ಎಲ್ಲಿಂದ? ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಹಾವೇರಿ ಹರಿಹರದಿಂದ ಬೀದರ್ವರೆಗೆ ಎಷ್ಟು ಶಾಸಕರು ನಿಮಗೆ ಪಂಗನಾಮ ಹಾಕಾಕತ್ತಾರ. ಇದೇ ಬೆಳಗಾವಿ ಜಿಲ್ಲೆಯಿಂದ 9 ಶಾಸಕರು ಸೋಲ್ತಾರ. ಏನು ಜವಾರಿ ಕಾಕ ಕಡಕ ಹೆಂಗೆ ಹೇಳಿದಿ ಅಪ್ಪ? 18ರಾಗ 9 ಹೋಕ್ಕಾವ, ಯಾರ್ಯಾರು ಹೋಕ್ಕಾರ ಬರೆದು ಕೊಡ್ತಾನೆ. ಸ್ವಲ್ಪ ಕಾಲ ಅವಕಾಶ ಕೊಡ್ರಿ. ಹೆಂಗೆ ಡ್ಯಾಮೇಜ್ ಆಗ್ಯಾರ, ಹೆಂಗೆ ಹೆಂಗೆ ಮಾರ್ಸ್ಯಾರ, ಹೆಂಗೆ ಹೆಂಗೆ ಮೋಸ ಮಾಡ್ಯಾರ, ಜನರಿಗೆ ಸಿಗಂಗಿಲ್ಲ, ಆಶ್ವಾಸನೆ ಕೊಡತ್ತಾರ, ಅರ್ಜಿ ತೊಗೊಳಕತ್ತಾರ, ತೊಗೊಂಡ ತಕ್ಷಣಕ್ಕೆ ತಿಪ್ಪಿಗೆ ಹೋಗಿತ್ತಾರ, ರದ್ದಿಗೆ ಹೋಗಿತ್ತಾರ. ಆ ರದ್ದಿ ಮಾರ್ಕೆಟ್ದಾಗ ಬಂದೈತಿ. ಮಸಾಲೆ ಅಂಗಡಿ ಅವ್ನು ಚೀಟಿ ಕಟ್ಟ್ಯಾನ, ಪಟ್ಟಿ ಅಂಗಡಿ ಅವ್ನು ಪಾನ್ ಕಟ್ಟ್ಯಾನ.
ಏನ್ರಿ ಇದು? ವಿಧವಾ ವೇತನ, ವೃದ್ಧಾಪ್ಯ ವೇತನ, ಪೆನ್ಷನ, ಗಂಗಾ ಕಲ್ಯಾಣ ಯೋಜನೆ, ಹಿಂದುಳಿದ ವರ್ಗದ ಸಾಲದ ಯೋಜನೆಗಳು, ಅಲ್ಪಸಂಖ್ಯಾತರ ಸಾಲದ ಯೋಜನೆಗಳು, ಅನೇಕ ರೀತಿಯ ಸಾಲದ ಯೋಜನೆಗಳನ್ನ ಅರ್ಜಿ ಕೊಟ್ಟ ತಕ್ಷಣ ಆ ಅರ್ಜಿಗಳು 2 ದಿವಸ ನಂತರ ಹೊರಗೆ ಬಂದಾವು, ತಿಪ್ಪಿಗೆ ಬಿದ್ದಾವ, ಪಟ್ಟಿ ಅಂಗಡಿಯಾಗ ಹಾರಾಡತ್ತಾವ, ಮಸಾಲೆ ಅಂಗಡಿಯಾಗ ಚೀಟಿ ಕಟ್ಟ್ಯಾರ. ಭಾಳ ತನಿಖೆ ಮಾಡಿ ಕಂಡು ಹಿಡ್ದೇನಿ. ಓಸಿ ಆಡಿಸ್ತೀರಿ, ಗ್ಯಾಂಬ್ಲಿಂಗ್ ಮಾಡಿಸ್ತೀರಿ, ಮಾಡಿಸ್ರಿ. 28ರವರೆಗೆ ನಿಮ್ಮ ಸಂತಿ ಮುಗೀತ್. 9 ಇಲ್ಲಿ ಸೋಲ್ತಾವ, ಹಾವೇರಿಯಾಗ 4 ಸೋಲ್ತಾವ, ಬಾಗಲಕೋಟದಾಗ 4 ಸೋಲ್ತಾವ, ಬಿಜಾಪುರದಾಗ ಎಷ್ಟು ಸೋಲ್ತಾವ ಅನ್ನೋದು ಗ್ರೌಂಡ್ ನೆಟ್ವರ್ಕ್ ಹೇಳ್ತೀನಿ. ಪ್ರತಿಯೊಂದು ಹೇಳ್ಕೊತ ಕೂತ್ರ ರುಚಿ ಹತ್ತೈತಿ, ಕುತೂಹಲ ಬರ್ಬೇಕು ನಿಮಗೂ. ಖಡಕ ಜವಾರಿ ಕಾಕ ಯಾವಾಗ ಹೇಳ್ತಿ ಅನ್ನೋದು. ಯಾವುದೇ ರಾಜಕೀಯ ಭವಿಷ್ಯ ಹೇಳಿದಂಗಾಗೈತಿ. 23ರಲ್ಲಿ ಏನಾಯಿತು, 24ರ ಲೋಕಸಭಾದಲ್ಲಿ ಏನಾಯಿತು, ಯಾರು ಸೋಲ್ತಾರ, ಯಾರು ಗೆಲ್ತಾರ, ಯಾವ ರೀತಿ ವಾಮ ಮಾರ್ಗದಿಂದ ಟಿಕೆಟ್ ಕೊಟ್ರಿ, ಅವರೆಲ್ಲ ಹೆಂಗೆ ಸೋಲ್ತಾರ ಅನ್ನೋದು ವಿಡಿಯೋಗಳು ತೆಗೆದು ನೋಡ್ರಿ. ಒಂದರೆ ಫೇಲ್ ಆದ್ರೆ ಹೇಳಿದ ಕೇಳ್ತಾನೆ. 23ರಾಗ 8-9 ಕ್ಷೇತ್ರ ಫೇಲ್ ಆಗಿರ್ಬೇಕು. 87 ಕ್ಷೇತ್ರದ ಮಾಹಿತಿ ಹೇಳೀನಿ ಸಮೀಕ್ಷೆ. ಇವತ್ತು ಸರ್ಕಾರ ಬತ್ತು, ಆ ಸರ್ಕಾರಕ್ಕೆ ಸೊಕ್ಕ ಬಂದೈತಿ. ಆ ಸರ್ಕಾರ ಕಾರ್ಯಕರ್ತರನ್ನ ಹವಾಲ ತಗೋವಾತ್, ಮಂತ್ರಿಗಳು ಸಿಗುವಾರ, ಶಾಸಕರು ಸಿಗುವಾರ. ಅದಕ್ಕೇನು ಮಾಡ್ತೀರಿ? ಅಸ್ತ್ರ ಐತಿ ನಿಮ್ಮ ಕಡೆ, ಬ್ರಹ್ಮಾಸ್ತ್ರ. ಆ ಅಸ್ತ್ರವನ್ನು 28 ನೀವು 2028ರಲ್ಲಿ ಆ ಬ್ರಹ್ಮಾಸ್ತ್ರವನ್ನು ಉಪಯೋಗ ಮಾಡಿ ಇವರ ಠೇವಣಿ ನಷ್ಟ ಮಾಡಿ ಮನೆಗೆ ಕಳಿಸ್ರಿ. ಖಡಕ ಜವಾರಿ ಕಾಕ ನಿಮ್ಮ ಜೊತೆ ಅದಾನ. ಹಂಗಾದ್ರೆ No 1 News kannada ಯೂಟ್ಯೂಬ್ದಾಗ ಬಟನ್ ನೋಡ್ರಿ, ಲೈಕ್ ಮತ್ತು ಶೇರ್ ಮಾಡ್ಕೋತ ಹೋಗ್ರಿ. ಈ ಕಾರ್ಯಕರ್ತರ ಅಳಲು ಮತ್ತು ಕಾರ್ಯಕರ್ತರ ಕೂಗಿಗೆ ಯಾವಾಗಲೂ ಸ್ಪಂದಿಸುವಂಥ ಖಡಕ ಜವಾರಿ ಕಾಕ. ಎಲ್ಲಿ ಬೆಂಗಳೂರಾಗ ಹೋದ್ರೆ ಮುಕುರಿ ಬಿಡ್ತಿರಲ್ಲ, ಸಿಗ್ತಿರಲ್ಲ, ನಮ್ಮ ಶಾಸಕ ಹಂಗೆ, ನಿಮ್ಮ ಶಾಸಕ ಹಿಂಗೆ ಅಂಥೇಳಿ ಅವ್ರನ್ನೆಲ್ಲ ಮನೆಗೆ ಕಳ್ಸೋನು, ಹೊಸಬ್ರನ್ನ ತಯಾರು ಮಾಡೋನು, ಹೊಸ ರುಚಿ ನೋಡೋನು. ಅದ ತಿಂದು ಬೇಸರಾಗೈತೆ ಅನ್ನ ಸಾರ, ಇದೆಲ್ಲ ಬದಲಾವಣೆ. ಹಂಗಾದ್ರೆ ಮತ್ತೊಂದು ಖಡಕ ಜವಾರಿ ಸುದ್ದಿ ಹಂಗೆ ಬರಲ್ರಿ. ಏನಂತೀರಿ? ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಹರಿಹರದಿಂದ ಈ 96 ಶಾಸಕರ ಭವಿಷ್ಯ ಕಾರ್ಯಕರ್ತರ ಕೈಯಲ್ಲಿ ಐತಿ. ನಿಜಾಂಶ ಹೇಳೋ ಶಕ್ತಿ ನನ್ನ ಕೈಯಲ್ಲಿ ಐತಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.